Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇದು ಮಂಗಳವಾರ ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆನೇ ಎದ್ದು ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾನು weight loss journey ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಕ್ಸಸೈಸ್ ಎಲ್ಲ ಮುಗಿಸಿ ಜೀರಾ ವಾಟರ್ನ ತಗೋತೀನಿ ಫಸ್ಟು. ನೋಡ್ಬೋದು, ಒನ್ ಗ್ಲಾಸಷ್ಟು ಜೀರಾ ವಾಟರ್ನ ಕುಡಿದು ಮತ್ತು ನೆಕ್ಸ್ಟ್ ಏನು ಕೆಲಸ ಇರುತ್ತೋ ಅದನ್ನು ಮಾಡ್ತೀನಿ. ಆರು ಗಂಟೆಗೆಲ್ಲ ಎದ್ದೊಳ್ತೀನಿ. ಆರು ಗಂಟೆಗೆ ಎದ್ದು ಫಸ್ಟು ಒಂದು ಗ್ಲಾಸಷ್ಟು ಬಿಸಿನೀರ್ದ ತಗೊತೀನಿ. ಬಿಸಿನೀರನ್ನ ಕುಡಿದು ಆಮೇಲೆ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಕಂಪ್ಲೀಟ್ ಆದಮೇಲೆ ಎಕ್ಸಸೈಸು, ಆಮೇಲೆ ಜೀರಾ ವಾಟರ್ನ ತಗೋತೀನಿ. ಜೀರಾ ವಾಟರ್ ಎಲ್ಲ ಕುಡಿದು ಮತ್ತು ನಮ್ಮನೇಲಿ ಕಾಫಿ ಬೇಕು ಅಂದರು ಎಲ್ಲ ಕಾಫಿ ಎಲ್ಲ ಇಟ್ಟು ಮತ್ತು ಟಿಫನ್ಗೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ಟಿಫನ್ಗೆ ಬಂದು ಖಾರ ಪೊಂಗಲ್ನ ಕೂಡ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಖಾರ ಪೊಂಗಲ್ ಕೂಡ. ಮತ್ತು ಟಿಫನ್ ಎಲ್ಲ ಮಾಡಿಬಿಟ್ಟು ಮತ್ತು ಹಾಗೆ ಪಾತ್ರೆಗಳೆಲ್ಲ ತೊಳೆದು ಬಿಡ್ತೀನಿ. ಯಾಕಂದರೆ ಸಿಂಕಲ್ಲಿ ಪಾತ್ರೆಗಳಿಲ್ಲದೆ ಒಂಥರ ಬೇಜಾರು. ಅದಕ್ಕೋಸ್ಕರ ಎಲ್ಲನೂ ಕ್ಲೀನಾಗಿ ತೊಳೆದು ಕಿಚನ್ನ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ನನ್ನ ಮಗಳು ಎದ್ದೊಳೋ ಅಷ್ಟರಲ್ಲಿ ಅರ್ಧ ಕೆಲಸ ನನ್ನ ಕೆಲಸ ಮುಗ್ದೇ ಇರುತ್ತೆ. ಡೈಲಿ ಕೂಡ ಹೀಗೆ ಇರುತ್ತೆ ನನ್ನ ರುಟೀನು. ಸಮ್ಟೈಮ್ಸ್ ಮಾತ್ರ ಒಂದು ಸಲ ಬೇಗ ಎದ್ದೊಳ್ತಾಳೆ, ಒಂದೊಂದು ಸಲ ಲೇಟಾಗಿ ಎದ್ದೊಳ್ತಾಳೆ. ಅಷ್ಟು ಬಿಟ್ಟರೆ ನನ್ನ ರುಟೀನ್ ಹೀಗೆ ಇರುತ್ತೆ. ನಮ್ಮತ್ತೆ ಇರೋದ್ರಿಂದ ಮಗುನ ಕೂಡ ನೋಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ನನಗೆ. ಮತ್ತು ನನ್ನ ಮಗ ಕೂಡ ಎದ್ದಿರಲಿಲ್ಲ ಇನ್ನೂ. ಅಷ್ಟರಲ್ಲಿ ನನ್ನ ಕೆಲಸನೂ ಕಂಪ್ಲೀಟ್ ಮಾಡ್ಕೋತೀನಿ ನಾನು. ಆದಷ್ಟು ಮಕ್ಕಳಿರೋದ್ರಿಂದ ಆದಷ್ಟು ಬೇಗ ಬೇಗ ಕೆಲಸಗಳನ್ನ ಮುಗಿಸೋದಕ್ಕೆ ಟ್ರೈ ಮಾಡಬೇಕು. ಇಲ್ಲ ಅಂದರೆ ಅವ್ರು ಎದ್ದೊಳ್ದಾಗ ಅವ್ರಿಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು ಎಲ್ಲ ಇದ್ದೇ ಇರುತ್ತೆ. ಮತ್ತು ಎಲ್ಲನೂ ಕಿಚನ್ ಕೆಲಸನ ಎಲ್ಲ ಮುಗಿಸ್ಕೊಂಡು ಇವಾಗ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಎಲ್ಲನೂ ಹರಡಿ ಇಟ್ಟಿರ್ತಾನೆ ನೈಟ್ ಟೈಮಲ್ಲಿ. ಅದನ್ನು ಎಲ್ಲನೂ ಕ್ಲೀನ್ ಮಾಡಿ ಈ ಸೋಫಾ ಬಟ್ಟೆನ ಮಾತ್ರ ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲ ಆದರೂ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇರ್ತೀನಿ. ಯಾಕಂದರೆ ನನ್ನ ಮಗ ಎಲ್ಲ ಗಲೀಜು ಮಾಡಿಕ್ಕಿರ್ತಾನೆ, ಅದಕ್ಕೋಸ್ಕರ ಕ್ಲೀನ್ ಮಾಡಿಕೊಡ್ತಾ ಇರ್ತೀನಿ. ಮಕ್ಕಳಂದರೆ ಹಾಗೆ ಅಲ್ವಾ.
ಬುಧವಾರ ಮತ್ತು ಗುರುವಾರ ಎರಡೂ ದಿನ ಹಬ್ಬ ಇರೋದ್ರಿಂದ ಇವತ್ತೇ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ನಿನ್ನೆನೇ ಸೋಮವಾರ ಕಳಶನ ಕೂಡ ಕದಲಿಸಿದ್ದೆ. ಮಂಗಳವಾರ ಕದಲಿಸ್ಬಾರ್ದು ಅಂತ ಹೇಳಿಬಿಟ್ಟು ಸೋಮವಾರನೇ ಕದಲಿಸಿ ಇಟ್ಟಿದ್ದೆ. ಅದಕ್ಕೋಸ್ಕರ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ನಾಳೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ ಬೆಳಗ್ಗೆನೆ. ನೋಡ್ಬೋದು, ಇವತ್ತು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ನಾನು ಬೆಡ್ಶೀಟ್ನ ಚೇಂಜ್ ಮಾಡ್ತಾನೆ ಇರ್ತೀನಿ. ಮಕ್ಕಳು ಆಡೋದ್ರಿಂದ ನಾವು ಹೈಜೀನ್ನ ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು ಜೋಳ ಇತ್ತು, ಅದರಲ್ಲಿ ಸ್ವಲ್ಪ ಒಗ್ಗರಣೆ ಕೂಡ ಹಾಕಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಮತ್ತು ನಮ್ಮತ್ತೆ ಕಡ್ಡಿ ಜೇನನ್ನ ಯಾರ ಹತ್ರನೋ ಈಸ್ಕೊಬಂದಿದ್ರು ಮಗುಗೆ ಅಂತ, ಅದನ್ನು ಕೂಡ ಎಲ್ಲ ಸ್ಕ್ವೀಸ್ ಮಾಡಿಬಿಟ್ಟು ಇಡ್ತಾಯಿದ್ದೆ. ಮಕ್ಕಳಿಗೆ ತುಂಬಾ ಒಳ್ಳೆಯದು. ಕಫ ಕೆಮ್ಮು ಆದಾಗ ಇದನ್ನು ಸ್ವಲ್ಪ ನೆಕ್ಸಿದ್ರೆ ಬೇಗನೆ ರಿಲೀಫ್ ಆಗುತ್ತೆ ಅವರಿಗೆ. ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಬಿಡೋಕ್ಕೆ ಹೋಗಬೇಡಿ. ಆದಷ್ಟು ಮನೆ ಮನೆಯಲ್ಲಿ ಆದಷ್ಟು ಮಕ್ಕಳಿರೋ ಮನೆಯಲ್ಲಿ ಜೇನುತುಪ್ಪ ಇರಲೇಬೇಕು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಆದಷ್ಟು ಇದ್ದೇ ಇರುತ್ತೆ. ನೋಡ್ಬೋದು, ಇಷ್ಟೊಂದು ಆಗಿತ್ತು. ಗ್ಲಾಸ್ ಬಾಟಲ್ಗೆ ಹಾಕಿ ಎತ್ತಿಟ್ಟೆ. ನನ್ನ ಮಗ ಸೈಕಲ್ ಕೂಡ ಎಲ್ಲನೂ ಪಾರ್ಟ್ಸ್ ಎಲ್ಲ ಬಿಚ್ಚಿ ಇಟ್ಟಿದ್ದ, ಅದಕ್ಕೋಸ್ಕರ ಅದನ್ನು ಕೂಡ ರೀಫಿಟ್ಟಿಂಗ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಎಲ್ಲ ತೀಟೆ ಸುಬ್ಬಾಗೋಗಿದ್ದಾನೆ ಜಾಸ್ತಿ ಬರ್ತಾ ಬರ್ತಾ. ಎಲ್ಲನೂ ರೆಡಿ ಮಾಡಿಸ್ಕೊಂಡು ಕೂಡ ಬಂದ್ವಿ. ಅದಕ್ಕೆ ಹೇಳಿದ್ದೀನಿ ಇನ್ನೊಂದು ಸಲ ಈ ಥರ ಮಾಡಬಾರ್ದು ಅಂತ ಹೇಳಿಬಿಟ್ಟು.
Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಮಂಗಳವಾರ ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎರಡೂವರೆ ಆಗಿದೆ ಟೈಮು. ಇವಾಗೆಲ್ಲ ಮನೆಗಳೆಲ್ಲ ತೊಳೆದು ಎಲ್ಲನೂ ಕ್ಲೀನ್ ಮಾಡಿದ್ದು ಆಯಿತು. ದೇವ್ರ ಪಾತ್ರೆ ನೋಡ್ಬೋದು, ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ. ಬುಧವಾರ ಪೂಜೆಗೆ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇವತ್ತು ಮಂಗಳವಾರ, ನಿನ್ನೆನೇ ಕಳಶನ ಕದಲಿಸಿದ್ದೆ, ಅದಕ್ಕೋಸ್ಕರ ಇವತ್ತೆಲ್ಲನೂ ತೊಳೆದು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾಳೆ ಏನಿದ್ರೂ ಹೂವು ಇಟ್ಟು ನೈವೇದ್ಯ ಇಟ್ಟು ಪೂಜೆನ ಮಾಡೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸ್ವಲ್ಪ ಲಾಗ್ಸ್ ಬರೋದು ಡಿಲೇ ಆಗ್ತಾ ಇದೆ, ಯಾಕಂದರೆ ಮಕ್ಕಳಿರೋದ್ರಿಂದ ಕೆಲಸಗಳು ಇದ್ದೇ ಇರುತ್ತೆ, ಅವ್ರನ್ನ ನೋಡೋದೇ ಆಗ್ತಾಯಿದೆ, ಅದಕ್ಕೋಸ್ಕರ ಡಿಲೇ ಆಗ್ತಾಯಿದೆ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಮುಂದೆ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆಗ್ತಾ ಇಲ್ಲ. ಇವಾಗ ಎಲ್ಲನೂ ರೆಡಿ ಮಾಡಿ ಬಂದಿದ್ದೀನಿ. ನನ್ನ ಮಗನಿಗೆ ಅವಲಕ್ಕಿ ಬೇಕಂತೆ, ಖಾರದ ಅವಲಕ್ಕಿ, ಅದಕ್ಕೋಸ್ಕರ ಮನೇಲೇ ಮಾಡಿಕೊಡೋಣ ಆದಷ್ಟು ಅಂತ ಹೇಳಿಬಿಟ್ಟು ಇವಾಗ ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ನೋಡೋಣ.
ನನ್ನ ಮಗ ಅವಲಕ್ಕಿ ಕೇಳ್ದ ಅಂತ ಹೇಳಿಬಿಟ್ಟು ಅದು ಕೂಡ ಮಾಡಿಕೊಟ್ಟೆ. ಮನೇಲಿ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಔಟ್ಸೈಡ್ ತಿಂಡಿ ತಿನ್ನೋದಕ್ಕೆ ಆದಷ್ಟು ಅವಾಯ್ಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಆದಷ್ಟು ಚಿಪ್ಸು ಇಲ್ಲ ಚಕ್ಲಿ ಇಲ್ಲ ಖಾರ ಅವಲಕ್ಕಿ ಎಲ್ಲನೂ ಮನೇಲೇ ಮಾಡ್ತೀನಿ. ಮತ್ತು ಅದರ ಕಾಂಬಿನೇಷನ್ಗೆ ಟೀ ಕೂಡ ಮಾಡ್ತಾಯಿದ್ದೆ. ನೋಡ್ಬೋದು, ಇವತ್ತೇ ಎಲ್ಲನೂ ಕ್ಲೀನಾಗಿ ಒರೆಸಿ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಔಟ್ಸೈಡ್ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟೆ ಇವತ್ತೇ. ಬೆಳಗ್ಗೆ ಎದ್ದು ಆರಾಮಾಗಿ ಪೂಜೆ ಕೂಡ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಎಲ್ಲನೂ ತೊಳೆದು ಇಡ್ತಾಯಿದ್ದೀನಿ. ನಾನು ಆದಷ್ಟು ಹಬ್ಬಗಳ ಟೈಮಲ್ಲಿ ಹಿಂದಿನ ದಿನವೇ ಎಲ್ಲನೂ ಪೂರ್ತಿ ಮುಕ್ಕಾಲು ಭಾಗ ಕೆಲಸನ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ನೆಕ್ಸ್ಟ್ ದಿನ ಏನಿದ್ರೂ ನೈವೇದ್ಯಕ್ಕೆ ಮತ್ತು ಪೂಜೆ ಮಾಡೋದಕ್ಕೆ ಮಾತ್ರನೇ ಇಟ್ಕೊಂಡಿರ್ತೀನಿ. ಒಂದೇ ದಿನ ಎಲ್ಲ ಕೆಲಸ ಮಾಡೋದಕ್ಕೆ ತುಂಬಾ ಟಯರ್ಡ್ ಅಂತ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ನಾನು ಟೈಮ್ನ ಸೇವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲನೂ ಲಿಕ್ವಿಡಾಗಿ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಎಲ್ಲನೂ ತೊಳಿತಾ ಇದ್ದೀನಿ.
ಡೈಲಿ ಮಾಪಲ್ಲಿ ಮಾತ್ರ ಒರೆಸ್ಕೊಬಿಡ್ತೀನಿ. ಮಾಮೂಲಿ ಗುರುವಾರ, ಸೋಮವಾರ, ಶನಿವಾರ ಮಾತ್ರ ತೊಳ್ಕೊತೀನಿ. ಆದರೆ ಇವತ್ತು ಲಿಕ್ವಿಡ್ ಹಾಕಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇವಾಗೆಲ್ಲ ಫ್ರೆಶ್ ಅಪ್ ಕೂಡ ಆಗಿ ಸಂಜೆ
ಎಕ್ಸಸೈಸ್ನ ಕೂಡ ಮಾಡ್ಕೋತಾ ಇದ್ದೀನಿ. ಫಸ್ಟು ವಾರ್ಮಪ್ ಎಕ್ಸಸೈಸ್ನ ಕೂಡ ಮಾಡಿಕೊಂಡು ಆಮೇಲೆ ಸ್ವಲ್ಪ ಟಫ್ ಎಕ್ಸಸೈಸ್ನ ಕೂಡ ಮಾಡ್ಕೋತೀನಿ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಕೂಡ ಎಕ್ಸಸೈಸ್ನ ನಾನು ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ವ, ಅದಕ್ಕೋಸ್ಕರ ವೆಯ್ಟ್ ಲಾಸ್ ಕೂಡ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಈ ಲಾಗ್, ಹಬ್ಬದ ಲಾಗ್. ನೆಕ್ಸ್ಟ್ ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Please ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಲಾಗ್ಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you for watching.